ಕನಕಪುರ ಪ್ರಜ್ವಲ್ ರೇವಣ್ಣನವರಿಗೆ ಸಂಬಂಧಿಸಿದ್ದೆಂದು ಹೇಳಲಾದ ಪೆನ್ಡ್ರೈವ್ ಹಗರಣಕ್ಕೆ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಹಾಗೂ ಡಿ.ಸಿ.ಎಂ ಡಿ.ಕೆ. ಶಿವಕುಮಾರ್ ಅವರೇ ನೇರ ರೂವಾರಿಗಳಾಗಿದ್ದಾರೆ ಎಂದು ಕನಕಪುರ ತಾಲೂಕು ಜೆಡಿಎಸ್ ಅಧ್ಯಕ್ಷ ಬಿ ನಾಗರಾಜು ಆರೋಪಿಸಿದ್ದಾರೆ. ಕನಕಪುರ ನಗರದ ಸಿಬಿ ಸರ್ಕಲ್ ಬಳಿ ಜೆಡಿಎಸ್ ಹಾಗೂ ಬಿಜೆಪಿ ಕಾರ್ಯಕರ್ತರು ಪೆನ್ಡ್ರೈವ್ ಬಿಡುಗಡೆಯನ್ನು ಖಂಡಿಸಿ ಪ್ರತಿಭಟನೆ ನಡೆಸಿ ಮಾತನಾಡಿದರು. ಎಸ್ಐಟಿ ತನಿಖೆಯಲ್ಲಿ ನಮಗೆ ನಂಬಿಕೆ ಇಲ್ಲವಾಗಿದೆ. ಡಿಕೆ ಶಿವಕುಮಾರ್ ಹೆಣ್ಣು ಮಕ್ಕಳ ನಗ್ನ ಚಿತ್ರವನ್ನು ಸಾಮಾಜಿಕ ಜಾಲತಾಣದಲ್ಲಿ ಹರಿಬಿಟ್ಟು ಹೆಣ್ಣು ಮಕ್ಕಳ ಮಾನವನ್ನು ಹರಾಜಿಗಿಟ್ಟಿದ್ದಾರೆ ಎಂದು ಖಂಡಿಸಿದ್ದಾರೆ. ಜೆಡಿಎಸ್ ಮುಖಂಡ ಗೇರಹಳ್ಳಿ ರಾಜೇಶ್ ಮಾತನಾಡಿ, ಡಿಕೆ ಶಿವಕುಮಾರ್ ಸಹೋದರರು ಅಭಿವೃದ್ಧಿ ಎಂದರೆ ಪೆನ್ಡ್ರೈವ್ ಹಂಚುವುದು ಹಾಗೂ ರಾತ್ರಿ 3 ಗಂಟೆಯ ವೇಳೆಗೆ ಗಿಫ್ಟ್ ಕಾರ್ಡ್ ವಿತರಿಸುವುದೇ ಇವರ ರಾಜಕೀಯವಾಗಿದೆ ಎಂದು ಆರೋಪಿಸಿದ್ದಾರೆ. ರಾಮನಗರ ಗ್ರಾಮಾಂತರದಲ್ಲಿ ಯಾವುದೇ ಅಭಿವೃದ್ಧಿ ಮಾಡಿಲ್ಲ. ನಮಗೆ ತೆನೆ ಹೊತ್ತ ಮಹಿಳೆಯನ್ನು ಬಿಟ್ಟು ಪೆನ್ಡ್ರೈವ್ ಇಟ್ಟುಕೊಳ್ಳುವಂತೆ ಹೇಳುತ್ತಾರೆ. ನಮ್ಮ ತೆನೆ ಹೊತ್ತ ಮಹಿಳೆ ಹಾಗೆಯೇ ಇರುತ್ತದೆ. ಕಾಂಗ್ರೆಸ್ನವರು ತಮ್ಮ ಕೈಯಲ್ಲಿ ಪೆನ್ಡ್ರೈವ್ ಇಟ್ಟುಕೊಳ್ಳುವಂತೆ ಕರೆ ನೀಡಿದ್ದಾರೆ. ನಗರಸಭಾ ಸದಸ್ಯರ ಸ್ಟುಡಿಯೋ ಚಂದ್ರು ಮಾತನಾಡಿ, ಡಿಕೆ ಶಿವಕುಮಾರ್ ಅವರು ಹಾಸನ ವ್ಯಾಪ್ತಿಯಲ್ಲಿ 1 ಲಕ್ಷ ಪೆನ್ಡ್ರೈವ್ ಹಂಚಿದ್ದಾರೆ. ಈ ರೀತಿ ಹಂಚಿಕೆಯಿಂದ ಪ್ರಧಾನಿ ನರೇಂದ್ರ ಮೋದಿ ಹಾಗೂ ಮಾಜಿ ಪ್ರಧಾನಿ ದೇವೇಗೌಡರ ಹೆಸರಿಗೆ ಮಸಿ ಬಳಿಯುವ ಕೆಲಸವನ್ನು ಮಾಡಲು ಹೊರಟಿದ್ದಾರೆ ಎಂದು ಆರೋಪಿಸಿದರು. ಬಿಜೆಪಿ ಮಹಿಳಾ ಮುಖಂಡರಾದ ವರಲಕ್ಷ್ಮಿ ಮಾತನಾಡಿ, ಡಿಕೆ ಶಿವಕುಮಾರ್ ಅವರು ಹೆಣ್ಣು ಮಕ್ಕಳ ಮಾನ ಹರಾಜು ಮಾಡಲು ಹೊರಟಿದ್ದಾರೆ. ಅದೇ ಹೆಣ್ಣು ಮಕ್ಕಳು ತಿರುಗಿ ಬಿದ್ದರೆ ನೀವು ಕುಳಿತುಕೊಳ್ಳುವುದಕ್ಕೆ ಕುರ್ಚಿ ಇರುವುದಿಲ್ಲ ಎಂದು ಎಚ್ಚರಿಕೆ ನೀಡಿದ್ದಾರೆ. ಈ ಪ್ರತಿಭಟನೆಯಲ್ಲಿ ಬಿಜೆಪಿ ಗ್ರಾಮಾಂತರ ಮಂಡಲ ಅಧ್ಯಕ್ಷ ಕೊತ್ನೂರು ಕುಮಾರ್, ನಗರ ಘಟಕದ ಅಧ್ಯಕ್ಷ ಮಂಜುನಾಥ್, ಜೆಡಿಎಸ್ ಮಹಿಳಾ ಘಟಕದ ಅಧ್ಯಕ್ಷ ಶೋಭಾ ವರಲಕ್ಷ್ಮಿ, ಮುಖಂಡರಾದ ನಲ್ಲಹಳ್ಳಿ ಶಿವಕುಮಾರ್, ಬೊಮ್ಮನಹಳ್ಳಿ ಕುಮಾರ್, ಡಿಕೆ ಭರತ್ ಕುಮಾರ್, ಮಾಜಿ ಜೆಡಿಎಸ್ ತಾಲೂಕು ಅಧ್ಯಕ್ಷ ಜವನಂದೊಡ್ಡಿ ಸಿದ್ಮರಿಗೌಡ, ಕುರುಪೇಟೆ ಲೋಕೇಶ್, ಅರಳಾಳು ರಾಜೇಂದ್ರ ಸೇರಿದಂತೆ ನೂರಾರು ಕಾರ್ಯಕರ್ತರು ಪಾಲ್ಗೊಂಡಿದ್ದರು.
ಇಬ್ರು ರಾಮನಗರ ಗ್ರಾಮಾಂತರದಲ್ಲಿ ಏನೇನು ಕೆಲಸ ಮಾಡಿದ್ದಾರೆ ಅಂದ್ರೆ, ಅಭಿವೃದ್ಧಿ ಅಂದ್ರೆ ಇದು ಪೆನ್ ಡ್ರೈವ್ ಹಂಚೋದು. ಅಭಿವೃದ್ಧಿ ಅಂದ್ರಲ್ಲ, ಏನು ಅಭಿವೃದ್ಧಿ ಇಲ್ಲ. ಬೆಳಗಿನ ಜಾವದಲ್ಲಿ ಗಿಫ್ಟ್ ಕಾರ್ಡ್ ಅಂತ ಕೊಡೋದು 3 ಗಂಟೆ ಜಾವದಲ್ಲಿ, ಈಗ ನೈಟಲ್ಲೇ ಇದು ಪೆನ್ ಡ್ರೈವ್ ಹಂಚಿರೋದು. ಏನು ಸಾಧನೆ ಇಲ್ಲ. ಈ ಕರ್ನಾಟಕ ಜನ, ಈ ರಾಜ್ಯದ ಜನ ನೋಡ್ತಾ ಇದಾರೆ. ಈ ರಾಜ್ಯದ ಜನ ನೋಡಿ ಶಿವಕುಮಾರ್ಗೆ ನಮ್ಮ ಹೇಳ್ತಾನೆ ಡಿ.ಕೆ. ಸುರೇಶ್ ಅವರು ಪೆನ್ ಡ್ರೈವ್ ಇಳಿಸ್ಬಿಟ್ಟು, ತೆನೆ ಹೊತ್ತ ಮಹಿಳೆ ಇಳಿಸ್ಬಿಟ್ಟು ಪೆನ್ ಡ್ರೈವ್ ಇಟ್ಕೋಬೇಕು ಅಂತ. ನಾವೆಲ್ಲ ಪೆನ್ ಡ್ರೈವ್, ತೆನೆ ಹೊತ್ತಿರೋ ಮಹಿಳೆ ಹೆಂಗೆ ಇರ್ತಾಳೆ, ಅವ್ರ ಪೆನ್ ಡ್ರೈವ್ ಇಟ್ಕೋಬೇಕು. ಅವ್ರ ಕೈಲಿ ಅವ್ರ ಕೈ ಮೇಲೆ ಪೆನ್ ಡ್ರೈವ್ ಇಟ್ಕೊಂಡು ಎಲ್ಲರಿಗೂ ಹಂಚ್ಬೇಕು. ಈ ನೀಟಾಗಿಟ್ಟ ರಾಜಕಾರಣ, ಈ ಇಷ್ಟೊಂದು ವಸ್ತು ಗೌಡ್ರು ಕುಲಕ್ಕೆ ಅವಮಾನ ಇವ್ರು ಮಾಡಿರೋದು, ಒಕ್ಕಲಿಗರ ಜನಾಂಗಕ್ಕೆ ಅವಮಾನ, ಒಕ್ಕಲಿಗರ ಜನಾಂಗಕ್ಕೆ ತಲೆ ತಗ್ಗಿಸುವಂತ ನೀಚ ಕೆಲಸ ಮಾಡಿದ್ದಾರೆ ಇವರು. ಇದನ್ನ ಆಗ್ರಹಿಸ್ತೀವಿ ನಾವು.
ಮಾತಾಡಿ ಮಾತಾಡಿ ಚಂದ್ರ, ಮಾತಾಡು. ಇಲ್ಲಿ ಬರ, ಇಲ್ಲಿ ಬರ.
ಚುನಾವಣೆಯ ಗಿಮಿಕ್ ಇದು. ಏನು ಇವತ್ತು ನಡೀತಾ ಇದೆ ಅಲ್ಲ ಚುನಾವಣೆ, ಈ ಚುನಾವಣೆಗೋಸ್ಕರ ಈ ದೇಶದ ಮಾಜಿ ಪ್ರಧಾನಮಂತ್ರಿಗಳು ದೇವೇಗೌಡರ ಕುಟುಂಬಕ್ಕೆ ಮಸಿ ಬಳಿಬೇಕು ಅಂತ ಈಗ ಹಾಲಿ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿ ಅವರ ಮೇಲೆ ಮಸಿ ಬಳಿಯುವಂತ ಕಾರ್ಯಕ್ರಮ ಇವರು ಕಾಂಗ್ರೆಸ್ ಸರ್ಕಾರ ಮಾಡಿಕೊಂಡಿತ್ತು. ಇದರಲ್ಲಿ ಫೇಲ್ಯೂರ್ ಆಗವ್ರೆ. ಸನ್ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳು ಸೇರಿ ಈ 1 ಲಕ್ಷ ಪೆನ್ ಡ್ರೈವ್ ನ ಇಡೀ ಹಾಸನ ಡಿಸ್ಟಿಕ್ ಹಂಚಿ ಚುನಾವಣೆ ಗಿಮಿಕ್ ನ ಮಾಡಿದ್ರು. ಅದಕ್ಕೆ ತಕ್ಕ ಶಾಸ್ತಿ ಆಗಿದೆ. ಇವತ್ತೇನು ಈ ರಾಜ್ಯದ ಜನತೆಗೆ ಏನು ಅನ್ನೋದು ಅರ್ಥ ಆಗದೆ, ದೇವೇಗೌಡರ ಕುಟುಂಬ ದೈವ ಭಕ್ತಿ ಕುಟುಂಬ ಅದು. ಅವರು ಈ ತರ ನೀಚ ಕೃತ್ಯಕ್ಕೆಲ್ಲ ಹೋಗಲ್ರು. ಇದು ಯಾರು ಮಾಡೋರು ಅನ್ನೋದಕ್ಕೆ ಇವತ್ತು ಇಡೀ ರಾಜ್ಯದಲ್ಲಿ ರಾಷ್ಟ್ರ ವ್ಯಾಪ್ತಿಯಲ್ಲಿ ಹರಡಿದೆ. ಅದರಿಂದ ಇದನ್ನ ಈ ರಾಜ್ಯ ಸರ್ಕಾರ ಕೂಡಲೇ ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳು ಕೂಡಲೇ ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯಿಸ್ತೀವಿ. ಈ ತನಿಖೆಯನ್ನ ಸಿಬಿಐ ತನಿಖೆಗೆ ವಹಿಸಬೇಕು. SIT ಮೇಲೆ ಯಾರಿಗೂ ನಂಬಿಕೆ ಇಲ್ಲ. ಈಗಾಗಲೇ ನಮ್ಮ ದೇವರಾಜೇಗೌಡರು ವಕೀಲರು ಹೇಳಿರುವಂತೆ ಈ SIT ಮೇಲೆ ಯಾವುದೇ ನಂಬಿಕೆ ಇಲ್ಲ. ಕೂಡಲೇ ಸಿಬಿಐಗೆ ವಹಿಸಬೇಕು ಅಂತ ಒತ್ತಾಯ ಮಾಡ್ತೀವಿ.
ಏ ನಡಿಯಮ್ಮ, ನೀನೇನೋ ಮಾತಾಡ್ತಾರ ಅವ್ರು ಫಸ್ಟ್ ಅವರು.
ಹಗರಣವನ್ನ ಸೃಷ್ಟಿ ಮಾಡಿ ರಾಜಕೀಯ ಲಾಭ ಪಡೆಯಲಿಕ್ಕೆ ಡಿ.ಕೆ. ಶಿವಕುಮಾರ್ ಮತ್ತು ಸಿದ್ದರಾಮಯ್ಯ ಮಾಡಿರ್ತಕ್ಕಂಥ ಈ ಒಂದು ಷಡ್ಯಂತ್ರದ ವಿರುದ್ಧ ಇವತ್ತು ನಾವು ಇಲ್ಲಿ ಹೋರಾಟವನ್ನು ಮಾಡ್ತಾ ಇದ್ದೇವೆ. ಈ ಹೋರಾಟದ ಹಿನ್ನೆಲೆ ಏನಪ್ಪಾ ಅಂತಂದ್ರೆ, ರಾಷ್ಟ್ರ ನಾಯಕರಾದಂತಹ ಮೋದಿಜಿಯವರಿಗೆ ಮತ್ತು ರಾಷ್ಟ್ರ ನಾಯಕರಾದ ದೇವೇಗೌಡರಿಗೆ ಕಪ್ಪು ಚುಕ್ಕೆ ಬಳಿಯಲಿಕ್ಕೆ ಈ ಒಂದು ಷಡ್ಯಂತ್ರವನ್ನು ರೂಪಿಸಿದ್ದಾರೆ. ಈ ಷಡ್ಯಂತ್ರ ಡಿ.ಕೆ. ಶಿವಕುಮಾರ್ ಅವರದೇ ಪಾತ್ರ. ಹಾಗಾಗಿ ಈ ಪ್ರತಿಯೊಂದು ಚುನಾವಣೆಯಲ್ಲೂ ಸಹಿತ ಇವರ ಅಣ್ಣ ತಮ್ಮಂದಿರು ಯಾವುದಾದ್ರೂ ಒಂದು ಷಡ್ಯಂತ್ರ ರೂಪಿಸಿ ಅಪಪ್ರಚಾರವನ್ನು ಮಾಡಿ ಚುನಾವಣೆ ಗೆಲ್ತಕ್ಕಂಥ ಒಂದು ಷಡ್ಯಂತ್ರ ಮಾಡ್ತಿದ್ರು. ಆದ್ರೆ ಈ ಚುನಾವಣೆಯಲ್ಲಿ ಯಾವ ಷಡ್ಯಂತ್ರನೂ ಸಿಗಲಿಲ್ಲ. ಇದಕ್ಕೋಸ್ಕರ ಯಾವುದೋ ಒಂದು ಹಳೆ ಪ್ರಕರಣವನ್ನ ಬಯಲಿಗೆ ತಂದು ಒಕ್ಕಲಿಗರ ಮುಖಕ್ಕೆ ಮಸಿ ಬಳಿಯುವಂತ ಕೆಲಸವನ್ನ ಡಿ.ಕೆ. ಶಿವಕುಮಾರ್ ಮತ್ತು ಡಿ.ಕೆ. ಸುರೇಶ್ ಅವರು ಮಾಡಿದ್ದಾರೆ. ಇದನ್ನ ನಾನು ಖಂಡಿಸ್ತೀನಿ.
ತಾಲೂಕಿನ NDA ಪಕ್ಷದ ಬಿಜೆಪಿ ಮತ್ತೆ ಜಾತೀಯ ಜನತಾದಳದ ಎರಡೂ ಪಕ್ಷದ ವತಿಯಿಂದ ಇವತ್ತು ಡಿ.ಕೆ. ಶಿವಕುಮಾರ್ ವಿರುದ್ಧವಾಗಿ ನಾವು ಧರಣಿ ಮಾಡ್ತಾ ಇದ್ದೀವಿ. ಇಲ್ಲ, ಸುಮಾರು ಜನ ಮಾತಾಡಿದ್ದಾರೆ. ಕಾಂಗ್ರೆಸ್ ಸರ್ಕಾರ ಹೆಣ್ಣು ಮಕ್ಕಳಿಗೆ ಗೌರವ ಕೊಡ್ತೀವಿ, ಉಚಿತ 2000 ಕೊಡ್ತಾ ಇದೀವಿ ಅಂತ ಹೇಳಿ ಹೆಣ್ಣು ಮಕ್ಕಳು ಮಾನನ ಬೀದಿಲಿ ಹರಾಜು ಮಾಡವ್ರೆ. ಪ್ರಜ್ವಲ್ ರೇವಣ್ಣ ಅವರು ನಡ್ಕೊಂಡ ರೀತಿ ಅದರ ಬಗ್ಗೆ ನಮಗೂ ವಿರೋಧ ಇದೆ. ಆದ್ರೆ ಅದು ಪರ್ಸನಲ್ ಆಗಿ ವೈಯಕ್ತಿಕವಾದಂತದ್ನ ಡಿ.ಕೆ. ಶಿವಕುಮಾರ್ ಆಗ್ಬೋದು, ಕಾಂಗ್ರೆಸ್ ಸರ್ಕಾರ ಆಗ್ಬೋದು, ವೈಯಕ್ತಿಕವಾಗಿ ಉಪಯೋಗಿಸಿಕೊಂಡು ಕರ್ನಾಟಕ ರಾಜ್ಯದ ಹೆಣ್ಣು ಮಕ್ಕಳ ಮಾನ ಮರ್ಯಾದೆ ತೆಗೆದವ್ರೆ. ಇದು ಖಂಡನೀಯ. ಉಪಮುಖ್ಯಮಂತ್ರಿಗಳಂತವರು ರಾಜಕೀಯ ರಾಜಕೀಯ ಮಾಡಬೇಕೇ ಹೊರತು ವೈಯಕ್ತಿಕ ದೇಶ ತೀರ್ಸ್ಕೊಳ್ಳೋಕೆ ಈ ತರ ವೈಯಕ್ತಿಕವಾದ ಹೆಣ್ಣು ಮಕ್ಕಳ ಮಾನ ಹರಾಜು ಮಾಡೋದು ಖಂಡನೀಯ ಅಂತೇಳಿ ನಾನು ಭಾವಿಸ್ತಾ ಇದ್ದೀನಿ.
ಹೇಳೋದಾದ್ರೆ ಹೆಣ್ಮಕ್ಳು ಅಂತ ಅಂದ್ರೆ ತಪ್ಪು ತಪ್ಪೇನೆ. ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಇವಾಗ ಒಂದು ಇತ್ತೀಚೆಗೆ ಒಂದು ಘಟನೆ ಬಂದಿದೆ, ಅದನ್ನು ಒಂದು ಹೆಣ್ಮಗುದೇನೆ, ಅದು ಕೂಡ ಅವರ ಕಾರ್ಯಕರ್ತೆಯಾದಂತ ಒಂದು ಹೆಣ್ಮಗುನು ಒಂದು ಮಾನ ಮರ್ಯಾದೆ ತೆಗ್ದಿರುವಂತ ಒಂದು ಘಟನೆ, ಆ ವಿಡಿಯೋನು ಕೂಡ. ಅದೇ ಡಿ.ಕೆ. ಶಿವಕುಮಾರ್ ಅವ್ರಿಗೆ ನಾನು ಕೇಳೋದಿಷ್ಟೇ ಸರ್, ಅದು ನಿಮ್ಮ ಕಾರ್ಯಕರ್ತ ಹೆಣ್ಮಕ್ಳಾಗ್ಲಿ, ಬಿಜೆಪಿ ಅವರಾಗ್ಲಿ, ಜೆಡಿಎಸ್ ಅವರಾಗ್ಲಿ, ಎಲ್ಲಾ ಹೆಣ್ಮಕ್ಳು ಮಾನ ಮರ್ಯಾದೆನೂ ಒಂದೇನೆ. ಅದನ್ನ ಹರಾಜಾಕಕ್ಕೆ ದಯವಿಟ್ಟು ಹೋಗ್ಬೇಡಿ. ನಿಮ್ಮನೆ ಹೆಣ್ಮಕ್ಳು ಅಂತ ತಿಳ್ಕೊಳ್ಳಿ. ಯಾಕೆಂದ್ರೆ ನಿಮ್ಮನೆ ಹೆಣ್ಮಕ್ಳು ಮಾನ ಮರ್ಯಾದೆ ಹೋಗೋದ್ ಬೇರೆ ಅಲ್ಲ, ಬೇರೆ ಹೆಣ್ಮಕ್ಳು ಮಾನ ಮರ್ಯಾದೆ ಬೇರೆ ಹೋಗೋದ್ ಬೇರೆ ಅಲ್ಲ. ಆದ್ರೆ ನೀವು ಇತ್ತೀಚೆಗೆ ಹೆಣ್ಮಕ್ಳು ಮಾನ ಮರ್ಯಾದೆ ತೆಗೆಯೋದು ಒಂದೇ, ಎತ್ತ ತಾಯಿನ ತಲೆ ಹಿಡಿಯೋದು ಒಂದೇ. ನಾನ್ ಹೇಳ್ತಾ ಇದ್ದೀನಿ, ಇವತ್ತು ಎಲ್ಲಾ ಹೆಣ್ಮಕ್ಳುಗಳನ್ನ ಮಾನ ಮರ್ಯಾದೆ ತೆಗೆಯಕ್ಕೆ ನಿಂತಿರೋ ನೀವುಗಳು ಹೆಣ್ಮಕ್ಳು ಸಿಡದೆ ಇದ್ರೆ ಕರ್ನಾಟಕದಲ್ಲಿ ನೀವು ಒಂದು ಕುತ್ಕೊಳ್ಳೋಕೆ ಒಂದು ಜಾಗ ಇರಲ್ಲ ಅಂತ ನಾವು ಇವತ್ತು ತಿಳಿಸಿ ಹೇಳ್ತಾ ಇದೀವಿ. ಇವತ್ತು ಯಾವುದೇ ಒಂದು ಹೆಣ್ಮಗುಂದೊಂದು ಸ್ಥಾನಮಾನ ನೀವು ಕಿತ್ಕೊಂಡ್ರೆ ಇವತ್ತು ಕೂಡ ನೀವು ಅದೇ ಹೆಣ್ಮಕ್ಳು ಓಟಿನಲ್ಲಿ ನೀವು ಗೆದ್ದಿರೋದು ಇವತ್ತು ಕರ್ನಾಟಕದಲ್ಲಿ. ಅದೇ ಹೆಣ್ಮಕ್ಳು ತಿರುಗ್ಬಿಟ್ರೆ ನೀವಲ್ಲಿ ಆ ಸೀಟಲ್ಲಿ ಕೂತ್ಕೊಳ್ಳಲ್ಲ ಅಂತ ಇವತ್ತು ನಾನು ಹೇಳ್ತಾ ನಾನು ಮಾತನ್ನ ಮುಗಿಸ್ತಾ ಇದ್ದೀನಿ.
ಒಂದ್ ನಿಮಿಷ.
ಮಾತಾಡಿ ಮಾತಾಡಿ ಮೇಡಮ್,
ಎಲ್ಲ ಮಾಧ್ಯಮ ಮಿತ್ರರಿಗೆ ಹಾಗೂ ಈ ದೇಶದ ನಾಗರಿಕ ಬಂಧುಗಳಿಗೆ, ಕರ್ನಾಟಕ ರಾಜ್ಯದ ಜನತೆಗೆ ನನ್ನ ನಮಸ್ಕಾರಗಳು. ನೋಡಿ, ಈ ಸರ್ಕಾರದಲ್ಲಿ ಈ ಶಿವರಾಮೇಗೌಡ ಅಂತ ಏನಿದ್ದಾನೆ, ಅವನು ಕರ್ನಾಟಕಕ್ಕೆ ಪ್ರಥಮ ಬಾರಿಗೆ ನಂಗಾ ನಾಚ್ ಅನ್ನೋ ಒಂದು ಅದೃಶ್ಯ ನೋಡಬಾರ್ದೇ ಇರೋಂತ ಒಂದು ನೃತ್ಯನ ಅವನ ಎಲೆಕ್ಷನ್ ಟೈಮ್ ಅಲ್ಲಿ 25 ವರ್ಷಗಳ ಹಿಂದೆನೆ ಅವ್ನು ಮಾಡಿದಂತ ಒಬ್ಬ ಕದೀಮ, ಕಳ್ಳ, ಲಜ್ಜೆಗೆಟ್ಟ ಮನುಷ್ಯ ಅವನು. ಅವನು ಇವತ್ತು ಬಂದು ಪ್ರಜ್ವಲ್ ರೇವಣ್ಣನ ಬಗ್ಗೆ, ಇನ್ನೊಂದು ಪೆನ್ ಡ್ರೈವ್ ಬಗ್ಗೆ ಇವ್ರ ಹತ್ರ ಮಾಹಿತಿ ಕೊಟ್ಟು, ನಿನ್ನೆ ದೇವರಾಜೇಗೌಡರು ಆಡಿಯೋ ರಿಲೀಸ್ ಮಾಡಿದಾರಲ್ಲ, ಇದನ್ನ ನೇರವಾಗಿ ಡಿ.ಕೆ. ಶಿವಕುಮಾರ್ ಕೊಟ್ಟು ಅವ್ರ ಮಾತನ್ನ ಕೇಳಿ ಇವರು ಸಿಡಿ ಕಂಪನಿ ಮಾಡ್ಕೊಂಡಿದಾರಲ್ಲ, ಇದು ಅಕ್ಷಮ್ಯ ಅಪರಾಧ. ಅಕಸ್ಮಾತ್ ಅವ್ರ ಅದೇ ಪೆನ್ ಡ್ರೈವ್ ಕೊಟ್ಟಿದ್ರು ಇದು ನಮ್ಮ ರಾಜ್ಯದ, ಈ ದೇಶದ ಹೆಣ್ಮಕ್ಳು, ಈ ಸಂಸ್ಕೃತಿಗೆ ಹಾನಿ ಆಗ್ತಕ್ಕಂತ ಪೆನ್ ಡ್ರೈವ್ ಇದು. ಇದನ್ನ ನಾವು ಬಯಲಿಗೆ ತರಬಾರ್ದು, ಮೀಡಿಯಾ ಮುಂದೆ ಬಿಡಬಾರ್ದು, ಸೋಷಿಯಲ್ ಮೀಡಿಯಾದಲ್ಲಿ ಹಂಚಬಾರ್ದು ಅನ್ನೋ ಸಾಮಾನ್ಯ ಜ್ಞಾನ ಇಲ್ಲದೆ ಈ ಕೃತ್ಯನ ಎಸಗಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಈ ದೇಶದ ದೊಡ್ಡ ಅಪರಾಧಿ. ಹಾಗಾಗಿ ನಾನು ಈ ಮೂಲಕ, ಈ ವೇದಿಕೆ ಮೂಲಕ ಕೇಳ್ಕೊಂತೀನಿ, ನಮ್ಮ ದೇಶದ, ನಮ್ಮ ರಾಜ್ಯದ ಮಹಿಳೆಯರ ಮಾನ ಹರಾಜು ಹಾಕಿದ ಡಿ.ಕೆ. ಶಿವಕುಮಾರ್ ಈ ಪ್ರಕರಣವನ್ನ ಈ ಕಾಂಗ್ರೆಸ್ ಸರ್ಕಾರ ಈ ಕೂಡಲೇ ಸಿಬಿಐ ತನಿಖೆಗೆ ವಹಿಸಿ, ಯಾರ್ಯಾರ ಹತ್ರ ಈ ರೀತಿ ಅಶ್ಲೀಲ ವಿಡಿಯೋಗಳಿದೆ, ಯಾರ್ಯಾರ ಹತ್ರ ಈ ರೀತಿ ಪೆನ್ ಡ್ರೈವ್ ಬ್ಲಾಕ್ ಮೇಲ್ ಮಾಡೋ ಕುತಂತ್ರ, ರಾಜಕೀಯದಲ್ಲಿ ವಿರೋಧಿಗಳನ್ನ ಎದುರಿಸಬೇಕು ಅಂತ ಯಾರ್ಯಾರು ಈ ರೀತಿ ಇಟ್ಕೊಂಡಿದ್ದಾರೆ, ಅಂತವ್ರ ವಿರುದ್ಧ ಶಿಸ್ತು ಕ್ರಮ ಜರುಗಿಸಿ ಈ ಪ್ರಕರಣವನ್ನ ಸಿಬಿಐಗೆ ವಹಿಸಿ, ಇನ್ ಮುಂದೆ ಈ ರೀತಿ ಪೆನ್ ಡ್ರೈವ್ ಆಗ್ಲಿ, ಸಿಡಿ ಆಗ್ಲಿ, ಹೆಣ್ಮಕ್ಳ ಬಗ್ಗೆ ಇನ್ನೊಂದು ಅಶ್ಲೀಲ ವಿಡಿಯೋ ಬರದೇ ಇರೋ ರೀತಿಲಿ ನೋಡ್ಕೋಬೇಕಾಗಿರೋದು ರಾಜ್ಯ ಸರ್ಕಾರ ಜವಾಬ್ದಾರಿ ಹಾಗೂ ಕೇಂದ್ರ ಸರ್ಕಾರ ಜವಾಬ್ದಾರಿ. ಈ ಪ್ರಕರಣವನ್ನ ಕೂಡಲೇ ಸಿಬಿಐಗೆ ವಹಿಸಬೇಕು ಅಂತ ಈ ಮೂಲಕ ಮಾಧ್ಯಮ ಮಿತ್ರರ ಮೂಲಕ ಹಾಗೂ ನಮ್ಮ ಕಾರ್ಯಕರ್ತರು, ಬಿಜೆಪಿ ಮತ್ತು ಜೆಡಿಎಸ್ ಕಾರ್ಯಕರ್ತರು, ಈ ರಾಜ್ಯದ ಜನತೆಯ ಪರವಾಗಿ ನಾನು ನಿಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಅಧಿಕಾರಕ್ಕೋಸ್ಕರ ಹೆಣ್ಮಕ್ಳು ಮಾನ ಮರ್ಯಾದೆ ಹರಾಜು ಮಾಡಿ ಅಧಿಕಾರಕ್ಕೆ ಬರಬೇಕು ಅಂತ ದಾರಿ ಹುಡುಕೊಳ್ತಾ ಇರುವಂತ ಕಾಂಗ್ರೆಸ್ ಸರ್ಕಾರ ಇವರು. ಅಧಿಕಾರಕ್ಕೋಸ್ಕರ ಹೆಣ್ಮಕ್ಳನ್ನ ಬೀದಿ ಎಳಿತಿದ್ದಾರೆ. ಇವರು ಮೊದಲೇ ಹೇಳ್ತಿದ್ರು 3 ಸೀಟ್ ಬರಲ್ಲ, 3 ಸೀಟ್ ಬರಲ್ಲ ಅಂತ. ಯಾಕೆ ಅಂತ ಹೇಳಿದ್ರೆ ಇವರು ಪ್ಲಾನ್ ಮಾಡ್ಕೊಂಡಿದ್ರು. ಮೊದಲೇ ಇವ್ರಿಗೆ ಪೆನ್ ಡ್ರೈವ್ ಸಿಕ್ಕಿತ್ತು, ಅದು ಇದರಲ್ಲಿ ಅನುಮಾನ ಏನಿಲ್ಲ. ಆ ಪೆನ್ ಡ್ರೈವ್ ಸಿಕ್ಕಿದ್ರೆ ಮೊದಲೇ ಬಿಡದೆ ಎಲೆಕ್ಷನ್ ಟೈಮಲ್ಲಿ ಬಿಡುವಂತ ಅವಶ್ಯಕತೆ ಏನಿತ್ತು? ಈ ಮತದಾರನ್ನ ಮನಸೋಲಿಸಕ್ಕೋಸ್ಕರ ಆಗಿಲ್ಲ, ಮನ ಗೆದ್ದು ಗೆಲ್ಲಕ್ಕಾಗ್ಲ. ಹೆಣ್ಮಕ್ಳನ್ನ ಮಾನ ಹರಾಜು ಮಾಡಿದ್ದಾರೆ. ಹೆಣ್ಮಕ್ಳು ಮುಂದಿಟ್ಕೊಂಡು ಹೆಣ್ಮಕ್ಳು ಮಾನ ಹರಾಜು ಮಾಡಿ ಸರ್ಕಾರಕ್ಕೆ ಬರ್ಬೇಕಂತ ಲಜ್ಜೆಗೆಟ್ಟ ಸರ್ಕಾರ ಇವರು. ಈ ರೀತಿ ಎಲ್ಲ ಸರ್ಕಾರ ತರುವ ಅವಶ್ಯಕತೆ ಏನಿಲ್ಲ. ಇವತ್ತೇ ನಮ್ಮ ಹೆಣ್ಮಕ್ಳು ಹೇಳ್ದಂಗೆ ಮುಂದಿನ ದಿನ ಹೆಣ್ಮಕ್ಳು ಪೊರಕೆ ಹಿಡಿದು ಚಪ್ಪಲಿ ಹಿಡಿದು ಬಂದು ಅಧಿಕಾರ ಕೇಳ್ತಾ ಇದಾರೆ. ಆ ಅಧಿಕಾರ ಕೇಳುವಂತ ಬಂದು ಸಂದರ್ಭದಲ್ಲಿ ಅದನ್ನ ಚಪ್ಪಲಿ ಮತ್ತೆ ಪೊರಕೆ ಹಿಡ್ಕೊಂತ ಕೇಳೋ ಸಂದರ್ಭ ಬಂದೇ ಬರ್ತದೆ. ಮುಂದೆ ಬಂದ್ರೆ ಆ ಕುತ್ಕೊಳ್ಳೋಕೆ ಸ್ಥಾನ ಇಲ್ದಂಗೆ ಮಾಡೇ ಮಾಡ್ತಾರೆ ಈ ಲಜ್ಜೆಗೆಟ್ಟ ಸರ್ಕಾರಕ್ಕೆ.
ಇವತ್ತು ಬಂದು ಕರೆದಿರ್ತಕ್ಕಂತ ಒಂದು ಸ್ಟ್ರೈಕ್ ಅನ್ನ ಇವತ್ತೇನು ರಾಜ್ಯಾದ್ಯಂತ ಹರಿದಾಡ್ತಿರ್ತಕ್ಕಂತ ಪೆನ್ ಡ್ರೈವ್ ಅನ್ನೋ ಹಗರಣದಲ್ಲಿ ಡಿ.ಕೆ. ಶಿವಕುಮಾರ್ ರೂವಾರಿ ಅಂತ ಈ ರಾಜ್ಯದ ಜನ ಹೇಳ್ತಾ ಇದ್ದಾರೆ, ನಾವ್ ಹೇಳ್ತಾ ಇಲ್ಲ. ಈ ರಾಜ್ಯದ ಜನ ಮುಖ್ಯಮಂತ್ರಿ ಸಿದ್ದರಾಮಯ್ಯನಿಗೆ, ಡಿ.ಕೆ. ಶಿವಕುಮಾರ್ಗೆ ಈ ಜನ ಮಾತಾಡ್ತಾ ಇದ್ದಾರೆ. ಅದಕ್ಕೋಸ್ಕರ ಅವ್ರು ಈಗಲೇ ಕೂಡಲೇ ಎಚ್ಚೆತ್ತಿ ರಾಜೀನಾಮೆಯನ್ನ ಸಿಎಂ ಇರ್ಬೋದು, ಡಿ.ಕೆ. ಶಿವಕುಮಾರ್ ರಾಜೀನಾಮೆ ಕೊಡಬೇಕು ಅಂತ ವೇದಿಕೆ ಮುಖಾಂತರ ಹೇಳ್ತಾ ಇದ್ದೀವಿ. ಇವತ್ತಿನ ದಿನ ಏನು ಒಂದು ಈ ರಾಜಕೀಯ ಒತ್ತಡದಿಂದ ಏನು ಒಂದು ದಳವನ್ನ ಮುಗಿಸಬೇಕು, ದೇವೇಗೌಡರು ಕುಮಾರಸ್ವಾಮಿಯನ್ನ ಮುಗಿಸಬೇಕು ಅಂತ ಈ ರಾಜ್ಯದ ಮುಖ್ಯಮಂತ್ರಿ ಡಿ.ಕೆ. ಶಿವಕುಮಾರ್ ಮಾಡ್ತಾ ಇದ್ದಾರೆ. ಇದು ಖಂಡನೆ ಅಂತ ತಮ್ಮ ಮುಂದೆ ಹೇಳಿಕೆ ಮಾಡ್ತಾ ಇದೆ. ಅವರೇ ಇಲ್ಲ, ಇನ್ನ ಕಲಿಯುಗದ ಕೃಷ್ಣನೇ ಬಂದ್ರು ನಮ್ಮ ದಳನ ಮುಗಿಸಕ್ಕಾಗಲ್ಲ. ಇವತ್ತು ಏನು ಒಬ್ಬ 40 ವರ್ಷದಿಂದ ರಾಜಕೀಯವಾಗಿ ನಿಷ್ಠಾವಂತ ರಾಜಕೀಯವಾಗಿ ರೇವಣ್ಣ ಅವರು ಮಾಡ್ಕೊಂಡ್ ಬಂದಿದ್ದಾರೆ. ಅವ್ರಿಗೆ ಇಲ್ಲದ ಸಲ್ಲದ ಹೇಳಿ ಮಹಿಳೆಯರಿಂದ ಹೇಳಿ ಅವರಿಗೆ ಒಂದು ಕಂಪ್ಲೇಂಟ್ ಅನ್ನು ಕೊಟ್ಟು ಇವತ್ತು ಬಹಳ ರಾಜಕೀಯದ ಕುತಂತ್ರದಿಂದ ಡಿ.ಕೆ. ಶಿವಕುಮಾರ್ ಸಿದ್ದರಾಮಯ್ಯನವರು ಮಾಡಿದ್ದಾರೆ. ಆ ಮುಂದಿನ ದಿನದಲ್ಲಿ ಅವರು ಈ ಅನುಭವಿಸಬೇಕಾಗತ್ತೆ, ಸರ್ಕಾರವನ್ನೇ ಕಳ್ಕೊಳ್ಬೇಕಾಗತ್ತೆ ಅಂತ ತಮ್ಮ ಮುಂದೆ ಹೇಳಿಕೆ ಇಷ್ಟಪಡ್ತಾ ಇದ್ದೀನಿ. ಇವಾಗ ಪ್ರಜೆಗಳು ಮಾಡಿದ್ದಾರೆ, ಅದು ನಾವು ಸರಿ ಅಂತ ಹೇಳಿಕೆ ಬಂದಿಲ್ಲ. ಇಲ್ಲೆಲ್ಲ ಪ್ರಜೆಗಳು ಮಾಡಿರುತ್ತೆ ನಾವು ಖಂಡಿಸ್ತಾ ಇದೀವಿ. ಹೆಣ್ಮಕ್ಳಿಗೆ ಅನ್ಯಾಯ ಆದ್ರೆ ನಮಗೂ ಅನ್ಯಾಯ, ಹೆಣ್ಮಕ್ಳ ಪರ ನಾವ್ ಇರ್ತೀವಿ ಯಾವಾಗ. ಈ ರಾಜ್ಯದಲ್ಲಿ ಈ ದೇವೇಗೌಡ ಇರ್ಬೋದು, ಕುಮಾರಸ್ವಾಮಿ ಅವರು ಇರ್ಬೋದು, ಬಿಜೆಪಿ ನಾಯಕರು ಇರ್ಬೋದು, ಏನು ಒಂದು ಮಹಿಳೆಯರ ಪರವಾಗಿ ಈ ರಾಜ್ಯದಲ್ಲಿ ದೇಶದಲ್ಲಿ ಇದ್ದಾರೆ ಅಂತ ಹೇಳಿಕೆ ಮುಂದೆ ಹೇಳಿಕೆ ಇಷ್ಟಪಡ್ತಾ ಇದ್ದೀವಿ. ಇವತ್ತು ಪ್ರಜೆಗಳು ಮಾಡಿರೋದು ನಾವು ಕೂಡ ಈ ಸಭೆಯಲ್ಲಿ ಖಂಡಿಸ್ತಾ ಇದ್ದೀವಿ. ಈ ಅವ್ಯವಹಾರ ಮಾಡಿರ್ತಕ್ಕಂಥ ಡಿ.ಕೆ. ಶಿವಕುಮಾರ್ ಸಿದ್ದರಾಮಯ್ಯ ಪೆನ್ಡ್ರೈವ್ ಅನ್ನ ಇಡೀ ರಾಜ್ಯಕ್ಕೆ ಹಂಚಿ ಹರಿದಾಡ್ತಾ ಇರ್ತಕ್ಕಂಥ ಒಂದು ಖಂಡನೆಯನ್ನ ಮಾಡ್ತಾ ಇದ್ದೀವಿ. ಮುಂದಿನ ದಿನಗಳು ಅವರು ಅನುಭವಿಸ್ತಾರೆ ಅಂತ ತಮ್ಮ ಮುಂದೆ ಹೇಳಿಕೆ ಇಷ್ಟಪಡ್ತಾ ಇದ್ದೀನಿ. ಇವತ್ತು ಏನು ಒಂದು SI ಇದೆಯಲ್ಲ, ಅದು ರಾಜ್ಯ ಸರ್ಕಾರ ಸಿಎಂ ಕೈಲಿರೋದು. SI ಸಿಎಂ ಕೈಲಿರೋ ಸಿಎಂ ಹೇಳ್ದಂಗೆ ಮಾಡ್ತಾರೆ. ಅದು ತೆಗ್ದು ಸಿಬಿಐಗೆ ವಹಿಸಬೇಕು ಅಂತ ಈ ಪೆನ್ ಡ್ರೈವ್ ಮತ್ತೆ ಸಿಬಿಐಗೆ ವಹಿಸಬೇಕು. ಈ ರಾಜ್ಯ ಸರ್ಕಾರ ಏನಾದ್ರು ಇದೆ ಅಂದ್ರೆ ರೇವಣ್ಣವ್ರಿಗೆ ನ್ಯಾಯನೂ ಕೊಡಿಸ್ಬೇಕು, ದೇವೇಗೌಡರಿಗೆ ನ್ಯಾಯ ಕೊಡಬೇಕು, ಮತ್ತೆ ಏನು ಇಲ್ಲ ಸಲ್ಲದ ಮೋದಿ ಅವ್ರನ್ನ ಕಂಡಮ್ ಮಾಡಬೇಕು ಅಂತ ಮಾಡಿದ್ವಿ. ಇದೆಲ್ಲ ಮುಂದಿನ ದಿನಗಳಿಗೆ ನಮಗ್ತಾರೆ. ಇವತ್ತಿನ ದಿನ ನಮ್ಮ ದೇವೇಗೌಡರಿಗೆ ಆಗ್ಲಿ ಕುಮಾರಸ್ವಾಮಿಗೆ ಯಾರು ಮಾಡಿದ್ರೆ ನಾವು ಖಂಡನೆಯನ್ನ ಮಾಡ್ತೀವಿ. ನಮ್ಮ ದಳ ಯಾರಿಂದನೂ ಮುಗಿಸಕ್ಕಾಗಲ್ಲ, ಬಿಜೆಪಿನ ಮುಗಿಸಕ್ಕಾಗಲ್ಲ ಅಂತ ಹೇಳಿ ಇವತ್ತು ಈ ರಾಜ್ಯ ಮುಖ್ಯಮಂತ್ರಿ ಏನಾರು ಇದ್ರೆ ರಾಜೀನಾಮೆ ಕೊಡಬೇಕು, ಡಿ.ಕೆ. ಶಿವಕುಮಾರ್ ರಾಜೀನಾಮೆ ಕೊಡಬೇಕು ಅಂತ ಒತ್ತಾಯ ಆಗ್ರಹಿಸ್ತಾ ಇದ್ದೀನಿ ಅಂತ ಪತ್ರಕರ್ತರ ಮುಂದೆ ಹೇಳಿಕ್ಕೆ ಇಷ್ಟಪಡ್ತಾ ಇದ್ದೀನಿ. ಮತ್ತೆ
ಏನು ಡಿ.ಕೆ. ಶಿವಕುಮಾರ್ ಅವ್ರು ಸೋದ್ರು ಇಬ್ರು. ರಾಮನಗರ ಗ್ರಾಮಾಂತರದಲ್ಲಿ ಏನೇನು ಕೆಲಸ ಮಾಡಿದ್ದಾರೆ ಅಂದ್ರೆ, ಅಭಿವೃದ್ಧಿ ಅಂದ್ರೆ ಇದು ಪೆನ್ ಡ್ರೈವ್ ಹಂಚೋದು. ಅಭಿವೃದ್ಧಿ ಅಂದ್ರಲ್ಲ, ಏನು ಅಭಿವೃದ್ಧಿ ಇಲ್ಲ. ಬೆಳಗಿನ ಜಾವದಲ್ಲಿ ಗಿಫ್ಟ್ ಕಾರ್ಡ್ ಅಂತ ಕೊಡೋದು 3 ಗಂಟೆ ಜಾವದಲ್ಲಿ, ಈಗ ನೈಟಲ್ಲಿ ಇದು ಪೆನ್ ಡ್ರೈವ್ ಹಂಚಿರೋದು. ಏನು ಸಾಧನೆ ಇಲ್ಲ. ಈ ಕರ್ನಾಟಕ ಜನ, ಈ ರಾಜ್ಯದ ಜನ ನೋಡ್ತಾ ಇದಾರೆ. ಈ ರಾಜ್ಯದ ಜನ ನೋಡಿ ಶಿವಕುಮಾರ್ಗೆ ನಮ್ಮ ಹೇಳ್ತಾನೆ ಡಿ.ಕೆ. ಸುರೇಶ್ ಅವರು, ಪೆನ್ ಡ್ರೈವ್ ಇಳಿಸ್ಬಿಟ್ಟು, ತೆನೆ ಹೊತ್ತ ಮಹಿಳೆ ಇಳಿಸ್ಬಿಟ್ಟು ಪೆನ್ ಡ್ರೈವ್ ಇಟ್ಕೋಬೇಕು ಅಂತ. ನಾವೆಲ್ಲ ಪೆನ್ ಡ್ರೈವ್, ತೆನೆ ಹೊತ್ತಿರೋ ಮಹಿಳೆ ಹೆಂಗೆ ಇರ್ತಾಳೆ, ಅವ್ರ ಪೆನ್ ಡ್ರೈವ್ ಇಟ್ಕೋಬೇಕು. ಅವ್ರ ಕೈಲಿ ಅವ್ರ ಕೈ ಮೇಲೆ ಪೆನ್ ಡ್ರೈವ್ ಇಟ್ಕೊಂಡು ಎಲ್ಲರಿಗೂ ಹಂಚ್ಬೇಕು. ಈ ನೀಟಾಗೈತೆ ರಾಜಕಾರಣ. ಈ ಇಷ್ಟೊಂದು ವಸ್ತು ಗೌಡ್ರು ಕುಲಕ್ಕೆ ಅವಮಾನ ಇವ್ರು ಮಾಡಿರೋದು, ಒಕ್ಕಲಿಗ ಜನಾಂಗಕ್ಕೆ ಅವಮಾನ, ಒಕ್ಕಲಿಗ ಜನಾಂಗಕ್ಕೆ ತಲೆ ತಗ್ಗಿಸುವಂತ ನೀಚ ಕೆಲಸ ಮಾಡಿದ್ದಾರೆ ಇವರು. ಇದು ಆಗ್ರಹಿಸ್ತೀವಿ ನಾವು.